ಹಾಯ್, ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಬಟನ್ ಮಶ್ರೂಮು. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲು ಬಟಾಣಿ, 3 ಕ್ಯೂಬ್ಸು ಬೆಣ್ಣೆ ಇದೆ, ಒಂದು ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೀನಿ, 1.5 ಚಮಚ ಟೇಬಲ್ ಚಮಚ. ಆಮೇಲೆ 1 ಇಂಚು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 10 ಎಸಳು ಬೆಳ್ಳುಳ್ಳಿ, 1 ಬೌಲ್ ಕ್ಯಾಪ್ಸಿಕಮ್ ಅಂದರೆ 1 ಕ್ಯಾಪ್ಸಿಕಮ್ ಮತ್ತು 1 ಈರುಳ್ಳಿ, 1 ಹಸಿಮೆಣಸಿನಕಾಯಿ, ಒಂದು 8-10 ಕರಿಬೇವಿನ ಎಲೆ, ಒಂದು ಅರ್ಧ ನಿಂಬೆಹಣ್ಣು, ಒಂದು ಸ್ವಲ್ಪ ಮನೆಯಲ್ಲಿ ಮಾಡಿರ್ತಕ್ಕಂಥ ಬಿರಿಯಾನಿ ಮಸಾಲಾ ಪೌಡರ್. ಸ್ಟವ್ ಆನ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮಶ್ರೂಮ್ನ ಫ್ರೈ ಮಾಡ್ಕೋಬೇಕು ಮೊದಲಿಗೆ. ಸೊ ಈ ಚಮಚದಲ್ಲಿ ಟೇಬಲ್ ಸ್ಪೂನ್, 1 ಟೇಬಲ್ ಸ್ಪೂನ್ ಹಾಕಿ, ಸೊ ಇನ್ನು ಅರ್ಧ ಹಾಫ್, 1.5 ಟೇಬಲ್ ಸ್ಪೂನು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಕಾದಿದೆ. ಸೊ ಈಗ ನಾನು 1 ಇಂಚಿನಷ್ಟು ಶುಂಠಿಯನ್ನು ಕುಟ್ಟಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿಯನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಹಸಿಮೆಣಸಿನಕಾಯಿ ಕಟ್ ಮಾಡಿರೋದನ್ನು ಹಾಕ್ಕೊಳ್ತಾ ಇದ್ದೇನೆ. 8-10 ಕರಿಬೇವಿನ ಹೆಸಳನ್ನು ಹಾಕಿದ್ದೇನೆ. ಈಗ ಎಲ್ಲ ಥಿಂಗ್ಸನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ನಾನು ಮಶ್ರೂಮನ್ನು ಹಾಕ್ಕೊಳ್ತಾ ಇದ್ದೇನೆ. 2 ಪ್ಯಾಕೆಟ್ ಮಶ್ರೂಮನ್ನು ಕಟ್ ಮಾಡಿ ಇಟ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಈ ಮಶ್ರೂಮು ಚೆನ್ನಾಗಿ ನೀರೆಲ್ಲ ಹಿಂಗಿ ಹೋಗೋ ತನಕ ಫ್ರೈ ಆಗಬೇಕು. ನಿಯರ್ಲಿ ಒಂದು 5 to 10 minutes ಇದನ್ನ ನಾನು ಫ್ರೈ ಮಾಡ್ಕೊಳ್ತೇನೆ. ಈಗ ಮಶ್ರೂಮು ಚೆನ್ನಾಗಿ ಬೇಯಬೇಕು, ಆದ್ರಿಂದ ಇದಕ್ಕೆ ಮುಚ್ಚಳವನ್ನು ಮುಚ್ಚಿಬಿಟ್ಟು 10 ಮಿನಿಟ್ಸ್. ಈಗ ಮಶ್ರೂಮು ಒಂದು ಮುಕ್ಕಾಲು ಭಾಗ ಬೆಂದಿದೆ. ಸೊ ಆಲ್ರೆಡಿ ನೀರೆಲ್ಲ ಇದಾಗಿದೆ. ಈಗ ನಾನು ಒಂದು ಬೌಲು ಮಶ್ರೂಮ್ ಅನ್ನು ಹಾಕ್ಕೊಳ್ತಾ ಇದ್ದೀನಿ, ಸಾರಿ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಮಶ್ರೂಮ್ ಹಾಕಿದ ನಂತರ ಬೆಣ್ಣೆ 3 ಕ್ಯೂಬ್ಸ್ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಕ್ಯಾಪ್ಸಿಕಮ್ ಬೇಯಲಿಕ್ಕೋಸ್ಕರ ನಾನು ಈಗ 3 ಕ್ಯೂಬ್ಸ್ ಬೆಣ್ಣೆ ಹಾಕಿದ್ದೀನಿ. ನಿಮ್ಮ ಹತ್ರ ಬೆಣ್ಣೆ ಇಲ್ಲ ಅಂದ್ರೆ ಎಣ್ಣೆನೆ ಇನ್ನೊಂದು ಟೇಬಲ್ ಸ್ಪೂನ್ ಹಾಕೊಂಡ್ಬಿಡಿ, ಆಗ ಸರಿ ಬಿರಿಯಾನಿಗೆ ಕರೆಕ್ಟ್ ಆಗುತ್ತೆ ಆಯಿಲ್. ಇದು ಮಶ್ರೂಮ್ ಬೇಯೋದ್ರೊಳಗೆ ಈ ಈರುಳ್ಳಿಯನ್ನು ನಾನು ಹಾಕಿಲ್ಲ, ಯಾಕಂದ್ರೆ ಅದು ಕ್ರಿಸ್ಪಿಯಾಗಿರ್ಬೇಕು ಅನ್ನೋ ಸಲುವಾಗಿ ನಾನು ಸಪ್ರೇಟ್ ಆಗಿ ಒಂದು ಅರ್ಧ ಸ್ಪೂನು ಎಣ್ಣೆ ಹಾಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಆನಿಯನ್ನ ಈಗ ಸ್ವಲ್ಪ ಅಲ್ಲಿ ಫ್ರೈ ಆಗಿರೋದು ಈಗ ಇದರಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಫ್ರೈ ಆಗಿದೆ. ಸೊ ಅದರಿಂದ ನಾನು ಇವಾಗ ಕಾಲು ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಂತರ ಬಟಾಣಿಯನ್ನು ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ ಒಂದು ಬೌಲು. ನಿಮಗೆ ಬೇಕಾದರೆ ಹಾಗೆ ಹಾಕ್ಕೊಳ್ಬೋದು.
ಈಗ ಇಲ್ಲ, ನಾನು ಫ್ರೋಸನ್ ಬಟಾಣಿನ ಸ್ವಲ್ಪ ಬೇಯಿಸಿ ಹಾಕೊಂಡಿದ್ದೀನಿ. ಒಂದು ವಿಷಲ್ ಕೂಗಿಸಿ ಟ್ಯಾಪಿಗೆ ಹಿಡಿದ್ಬಿಟ್ಟು ಹಾಕೊಂಡಿದ್ದೀನಿ. ನೀವು ಬೇಕಾದರೆ ಫ್ರೋಸನ್ ಬಟಾಣಿನ ಹಾಗೆ ಹಾಕೋಬಹುದು ಫ್ರೈ ಮಾಡಲಿಕ್ಕೆ. ಮಕ್ಕಳಿಗೋಸ್ಕರ ಚೆನ್ನಾಗಿರಲಿ ಸ್ಮೂತಾಗಿ ಅಂತ ನಾನು ಒಂದು ಕೂಗು ಕೂಗಿಸ್ಕೊಂಡು ಹಾಕೊಂಡಿದ್ದೀನಿ. ಈಗ ಎಲ್ಲ ತಿನಿಸುಗಳು ಫ್ರೈ ಆಗಿದೆ. ನಾನೀಗ ಸ್ವಲ್ಪ ಮನೆಯಲ್ಲೇ ಮಾಡಿ ಇಟ್ಕೊಂಡಿರ್ತಕ್ಕಂಥ ಬಿರಿಯಾನಿ ಮಸಾಲವನ್ನು ಒಂದು ಹಾಫ್ ಸ್ಪೂನು ಟೇಬಲ್ ಸ್ಪೂನು ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಹಾಫ್ ಸ್ಪೂನ್ ಹಾಕ್ತಾ ಇದ್ದೀನಿ. ಮಸಾಲ ಪುಡಿ ನಮ್ಮದು ಬಿರಿಯಾನಿ ಮಸಾಲ ಖಾರ ಇರೋದ್ರಿಂದ ನಾನು ಕೇವಲ 1.5 ಟೇಬಲ್ ಸ್ಪೂನ್ ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ರೈಸು ಕುಕ್ಕರ್ ಕೂಗಿಸ್ಕೊಂಡಿದ್ದೀನಿ. ಒಂದು ಕೊಳವೆ ಅಕ್ಕಿಯನ್ನು ಕುಕ್ಕರಲ್ಲಿ ಕೂಗಿಸ್ಕೊಂಡು ಇಟ್ಟಿದ್ದೀನಿ. ಅನ್ನ ಸ್ವಲ್ಪ ತಣದ ಮೇಲೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ನಂತರ ಇಟ್ಕೊಂಡಿರ್ತಂಥ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಅನ್ನಕ್ಕೆ ಕಲಿಸ್ಕೊಂಡ್ಬಿಡ್ಬೇಕು. ತರಕಾರಿಗಿಂತ ಹಾಕೋದು, ಮಶ್ರೂಮ್ಗೆ ಹಾಕೋದಕ್ಕಿಂತ ಅನ್ನಕ್ಕೆ ಇದನ್ನು ಕಲಿಸ್ಕೊಂಡು ನಂತರ ಅನ್ನವನ್ನು ಮಶ್ರೂಮ್ಗೆ ಹಾಕ್ಕೊಳ್ಬೇಕು. ಈಗ ರೈಸನ್ನು ಮಶ್ರೂಮ್ಗೆ ಹಾಕ್ಕೊಳ್ತಾ ಇದ್ದೇನೆ ಬಾಣಲಿಗೆ. ರೈಸನ್ನು ಮಶ್ರೂಮ್ ಒಟ್ಟಿಗೆ ಕಲಿಸ್ಬಿಟ್ಟು ಕೊತ್ತಂಬರಿಯನ್ನು ಹಾಕಿದ್ದೇನೆ. ಈಗ ಸ್ಟವ್ ಆಫ್ ಮಾಡಿ. ನೀವು ಹೀಗೆ ಮನೆಯಲ್ಲಿ ಒಂದ್ಸರಿ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.